ಸ್ವಾಮಿ ವಿವೇಕಾನಂದರು ಕಾಲ ಹದಿನೆಂಟುನೂರ ಅರವತ್ತ ಮೂರರಿಂದ ಹತ್ತೊಂಬತ್ತು ನೂರ ಎರಡು. ಇಡೀ ಜಗತ್ತಿಗೆ ಭಾರತದ ಸನಾತನ ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯ ಶ್ರೇಷ್ಠತೆಯನ್ನು ತಿಳಿಸಿಕೊಟ್ಟ ಭಾರತದ ಮೊದಲ ವೀರ ಕೇಸರಿ, ಆಧ್ಯಾತ್ಮಿಕ ದಿವ್ಯ ಪುರುಷ, ಭಾರತದ ದೇಶಭಕ್ತ ಸಂತ ಸ್ವಾಮಿ ವಿವೇಕಾನಂದರು ಕಲ್ಕತ್ತಾದಲ್ಲಿ ಕ್ರಿಸ್ತಶಕ ಹದಿನೆಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಜನಿಸಿದರು. ಇವರ ಜನ್ಮ ದಿನಾಚರಣೆಯನ್ನು ನಾವು ಯುವ ಇವಾಗ ಯುವಕರ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದೇವೆ. ಇವರ ತಂದೆ ವಿಶ್ವನಾಥ ದತ್ತರಾಗಿದ್ದರು. ಅವರು ಒಬ್ಬ ಪ್ರಸಿದ್ಧ ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿಯವರಾಗಿದ್ದರು. ಅವರು ಗುಣ ಸಂಪನ್ನಳು, ಆಧ್ಯಾತ್ಮಿಕ ಚಿಂತನೆಯುಳ್ಳವರಾಗಿದ್ದರು. ಇವರ ಮೊದಲು ಹೆಸರು ಅಂದರೆ ಆರಂಭಿಕ ಹೆಸರು ನರೇಂದ್ರ. ಇವರು ಕಲ್ಕತ್ತಾದ ಮಿಷನ್ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡೆದು ಹಿಂದೂ ಧರ್ಮ ಗ್ರಂಥಗಳನ್ನು ಆಳವಾಗಿ ಅಧ್ಯಯನವನ್ನು ಮಾಡಿ ಶ್ರೀರಾಮಕೃಷ್ಣ ಪರಮಹಂಸರ ನೆಚ್ಚಿನ ಶಿಷ್ಯರಾಗಿದ್ದರು. ಸ್ವಾಮಿ ವಿವೇಕಾನಂದರು ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತ್ಮೂರು ಮೇ ಮೂವತ್ತೊಂದರಂದು ಅಮೇರಿಕಾದ ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮಗಳ ಸಮ್ಮೇಳನದಲ್ಲಿ ಭಾಗವಹಿಸಿ ಭಾರತದ ಹಿಂದೂ ಧರ್ಮ, ಸಂಸ್ಕೃತಿ ಮತ್ತು ನಾಗರಿಕತೆಗಳ ಶ್ರೇಷ್ಠತೆಯನ್ನು ಜಗತ್ತಿಗೆ ಸಾರಿದರು. ಈ ಸ್ವಾಮಿ ವಿವೇಕಾನಂದರು ತಮ್ಮ ಗುರುಗಳ ಸವಿನೆನಪಿಗಾಗಿ ಹದಿನೆಂಟುನೂರ ತೊಂಬತ್ತ ಏಳರಲ್ಲಿ ಕಲ್ಕತ್ತಾದ ಸಮೀಪ ಬರುವ ಬೇಲೂರಿನಲ್ಲಿ ರಾಮಕೃಷ್ಣ ಮಠವನ್ನು ಸ್ಥಾಪಿಸಿದರು. ಅವರಿಂದ ಸನ್ಯಾಸಿ ದೀಕ್ಷೆ ಪಡೆದ ಸ್ವಾಮಿ ವಿವೇಕಾನಂದರು ಅವರ ಸಂದೇಶವನ್ನು ದೇಶ ವಿದೇಶಗಳಲ್ಲಿ ಪ್ರಚಾರ ಮಾಡಿದರು. ಅಲ್ಲದೆ ಪ್ರಬುದ್ಧ ಭಾರತ ಮತ್ತು ಉದ್ಬೋಧನ ಎಂಬ ಪತ್ರಿಕೆಗಳನ್ನು ಕೂಡ ಇವರು ಹೊರಡಿಸಿದರು. ಈ ಸ್ವಾಮಿ ವಿವೇಕಾನಂದರು ಹತ್ತೊಂಬತ್ತು ನೂರ ಎರಡು ಜುಲೈ ನಾಲ್ಕರಂದು ಐಕ್ಯರಾದರು. ಅವರು ಐಕ್ಯರಾದರೂ ಕೂಡ ಅವರ ತತ್ವಗಳು, ಅವರ ಆದರ್ಶಗಳು ಇನ್ನೂ ನಮಗೆ ಜೀವಂತವಾಗಿರಿಸಿವೆ. ಅವರ ಈ ನೀತಿ ಬೋಧನೆಗಳು, ಪ್ರವಚನ ಸಾರಗಳು ನಮಗೆಲ್ಲರಿಗೂ ಕೂಡ ದಾರಿ ದೀಪವಾಗಿವೆ.